ಸರ್, ಇದು ನಮ್ದು ಕಾಂಗ್ರೆಸ್ನ ಭದ್ರಕೋಟೆ ಸರ್. ಭದ್ರಕೋಟೆಗೆ ಈ ಎಂ ಪಿ ಎಲೆಕ್ಷನ್ ಒಳಗೆ ಪ್ರಭಾ ಮಲ್ಲಿಕಾರ್ಜುನ್ ಅವರು ನಿಂತಿದ್ದಾರೆ. ಅವ್ರ ಸೇವೆ ಅಂತೂ ತುಂಬಾ ಇದೆ ಸರ್. ಹಂಗಾಗಿ ಈ ಬಾರಿ ಪ್ರಭಾ ಮಲ್ಲಿಕಾರ್ಜುನ್ ಅವರು ಗೆದ್ದೇ ಗೆಲ್ತಾರೆ ಅನ್ನೋ ನಮ್ಮ ಭರವಸೆ ಇದೆ ಸರ್. ಆಮೇಲೆ ಮತದಾರರು ಅವ್ರು ತುಂಬಾ ಒಲವು ತೋರಿಸ್ತಿದ್ದಾರೆ. ನಾವು ಕ್ಯಾನ್ವಾಸ್ಗೆಲ್ಲ ಹೋದಾಗ ಜನಗಳು ಸ್ಪಂದಿಸ್ತಾ ಇದ್ದಾರೆ. ಸ್ಪಂದಿಸಿ ನಮ್ಗಳಿಗೆ ಅತಿ ಹೆಚ್ಚು ಒಲವು ತೋರಿಸ್ತಿದ್ದಾರೆ. ನಾವೇನು ಐದು ಗ್ಯಾರಂಟಿಗಳು ಕೊಟ್ಟಿದ್ದೀವಲ್ಲ ಸರ್, ಅವು ಜನಗಳಿಗೆ ಮುಟ್ಟಿದೆ. ಮುಟ್ಟಿ ಜನಗಳು ಆ, ತಲುಪಿರೋ ಕಾರಣ ಅವರೇ ಪರಿವರ್ತನೆ ಆಗಿ ಕಾಂಗ್ರೆಸ್ ಪಕ್ಷಕ್ಕೆ ಈ ಬಾರಿ ಓಟ್ ಹಾಕಿ ಪ್ರಭಾ ಮಲ್ಲಿಕಾರ್ಜುನ್ ಅವರು ಗೆಲ್ಲಿಸ್ಬೇಕು ಅನ್ನೋ ಕಾರಣಕ್ಕೆ ಎಲ್ಲ ಶಕ್ತವಾಗಿ ನಿಂತಿದ್ದಾರೆ ಸರ್.
ಸರ್, ಏನ್ ಪ್ರಶ್ನೆ, ಪ್ರಭಾ ಮಲ್ಲಿಕಾರ್ಜುನರಿಗೆ ಮತ ನೀಡಬೇಕು ಮತದಾರ?
ಆ, ಏನಕ್ಕೋಸ್ಕರ ಪ್ರಭಾ ಮಲ್ಲಿಕಾರ್ಜುನ್ ಅವರು ಮತ ನೀಡ್ಬೇಕಂದ್ರೆ, ಆರೋಗ್ಯ ಸೇವೆಯೊಳಗೆ ತುಂಬಾ ಹೆಸರು ಮಾಡಿದ್ದಾರೆ ಸರ್. ಅವರು ಡಾಕ್ಟರ್ ಪ್ರಭಾ ಮಲ್ಲಿಕಾರ್ಜುನ್ ಡಾಕ್ಟರ್ ಅಂದ್ರೆ ಎಂ ಬಿ ಬಿ ಎಸ್ ಓದಿ ಅವರ ಮನೆಗೆ ಗೃಹಿಣಿಯಾಗಿ ಇಪ್ಪತ್ತೈದು ವರ್ಷ ಎಸ್ ಎಸ್ ಮಲ್ಲಿಕಾರ್ಜುನ್ ಅವರ ರಾಜಕೀಯ ಹಿನ್- ಹಿಂದೆ ಪ್ರ- ಪ್ರತಿಯೊಂದು ಕೆಲಸಗಳು ಮಾಡ್ಕೊತಾ ಬಂದು ಈ ಬಾರಿ ಪಕ್ಷ ಹೈಕಮಾಂಡ್ ಅವ್ರನ್ನ ಒಪ್ಪಿ ಟಿಕೆಟ್ ಕೊಟ್ಟಿರೋದಕ್ಕೆ ಆ, ಅವರು ಅತಿ ಹೆಚ್ಚು ಶ್ರದ್ಧಾಭಕ್ತಿಯಿಂದ ಪಕ್ಷಕ್ಕೆ ದುಡಿದಿರೋದನ್ನ ಗುರುತಿಸಿ ಅವರು ಟಿಕೆಟ್ ಕೊಟ್ಟಿದ್ದಾರೆ ಸರ್.
ಸರ್, ಈ ಬಾರಿ ಕಾಂಗ್ರೆಸ್ ಗ್ಯಾರಂಟಿ ವರ್ಕ್ ಆಗುತ್ತಾ ಈ ಕ್ಷೇತ್ರದಲ್ಲಿ?
ಸರ್, ನೂರಕ್ಕೆ ನೂರು ಸರ್. ನಮ್ಮಲ್ಲಿ ಇವಾಗ ಆ, ನಮ್ಮ ದಾವಣಗೆರೆ ಜಿಲ್ಲೆಯೊಳಗೆ ಸರ್ ಹದಿನೇಳು ಲಕ್ಷ ವೋಟಿಂಗ್ ಅದಾವೆ ಸರ್. ಹದಿನೇಳು ಲಕ್ಷ ವೋಟಿಂಗ್ ಒಳಗೆ ಹನ್ನೊಂದು ಲಕ್ಷ ಜನಗಳಿಗೆ ಪ್ರತಿಯೊಬ್ಬರಿಗೂ ನಮ್ಮ ಗ್ಯಾರಂಟಿಗಳು ಮುಟ್ಟಿದಾವೆ ಸರ್. ಅದೇ ನಮ್ದು ಗೃಹ ಎರಡ್ ಸಾವಿರ ಬರೋದಾಗಿರ್ಲಿ, ಕರೆಂಟ್ ಬಿಲ್ ಫ್ರೀ ಆಗಿರೋದಾಗ್ಲಿ, ಸೊಸೈಟಿಯಿಂದ ಬರೋ ಅಮೌಂಟ್ ಆಗಿರ್ಲಿ, ಮತ್ತೆ ಬಸ್ಸುಗಳು ಫ್ರೀ ಆಗಿರೋದಾಗ್ಲಿ, ವಿದ್ಯಾರ್ಥಿಗಳು ಏನಿದ್ದಾರಲ್ಲ ಅವ್ರುಗಳಿಗೆ ಬರುವಂತ ದುಡ್ಡಾಗಿರ್ಲಿ, ಪ್ರತಿಯೊಂದು ಮುಟ್ಟಿದೆ ಸರ್.
ಕೆಲವರೆಲ್ಲ ಈ ಗ್ಯಾರಂಟಿ ಬಗ್ಗೆ ಆ, ಇನ್ನೂ ಯಾರಿಗೂ ತಲುಪಿಲ್ಲ ಅಂತ ಬಿಜೆಪಿ ಆಕ್ಷೇಪ ಮಾಡ್ತಾರೆ. ಅವ್ರಿಗೆ ಏನು ಹೇಳಿಕೆ?
ಸರ್, ಬಿಜೆಪಿಯವರು ಸುಳ್ಳು ಭರವಸೆಗಳು ಕೊಟ್ರು ಅಂತ ಹೇಳೋದು ಸರ್. ಅವರು ಪ್ರತಿಯೊಂದು ಮಾಡಿಲ್ಲ. ನಿಮಗೆ ಗೊತ್ತೈತಿ, ನಮ್ಮ ಮಾಧ್ಯಮದವರಿಗೆ ಕೈಗೆ ಸಿಗಂಗಿಲ್ಲ ಪ್ರಧಾನಿಯವರು. ನಮ್ಮಲ್ಲಿ ಇದಾರಲ್ಲ ಈ ಮುಖ್ಯಮಂತ್ರಿಗಳಾಗ್ಲಿ ಯಾರೇ ಆಗ್ಲಿ, ಪ್ರತಿಯೊಬ್ಬರು ನಮ್ಮ ಮಾಧ್ಯಮದ ಕೈಗೆ ಸಿಗ್ತಾರೆ. ಆಮೇಲೆ ನೀವು ನೋಡ್ರಿ ಸರ್, ನಮ್ಮ ಕಾಂಗ್ರೆಸ್ಸಿನ ಎಷ್ಟು ನಾವು ಜನಗಳಿಗೆ ಅನುಕೂಲ ಮಾಡ್ಕೊಡ್ತೀವಿ, ಬಿಜೆಪಿಯವರು ಏನ್ ಮಾಡ್ತಿದ್ದಾರೆ ನಿಮಗೆ ಪ್ರತಿಯೊಂದು ಗೊತ್ತಿದೆ ಸರ್. ಹಾಗಾಗಿ ಈ ಬಾರಿ ನೂ- ನೂರಕ್ಕೆ ನೂರು ಸರ್ ಈ ಕ್ಷೇತ್ರದಾಗ ಪ್ರಭಾ ಮಲ್ಲಿಕಾರ್ಜುನ್ ಅವರು ಒಂದೂವರೆ ಲಕ್ಷ ಲೀಡ್ ಮೇಲೆ ಗೆದ್ದೇ ಗೆಲ್ತಾರೆ ಸರ್.
ಸರ್, ನಿಮ್ಮ ಹೆಸರು?
ಸರ್, ಸುರೇಶ್ ಡಿ ಅಂತ, ಆರನೇ ವಾರ್ಡಿನ ಕಾಂಗ್ರೆಸ್ ಪಕ್ಷೇತರ ಅಭ್ಯರ್ಥಿ ಸರ್ ನಾನು.